ಪಾರ್ಟಿ ವೇಳೆ ಹೋಟೆಲ್ನಿಂದ ಜಿಗಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಯುವತಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಪ್ರಕರಣದ ಬಗ್ಗೆ ಎದ್ದಿದೆ ಹಲವು ಅನುಮಾನಗಳು. ನಿನ್ನೆ ಆಗಿದ್ದಂಥ ಘಟನೆ ಇದು. ಬೆಂಗಳೂರಿನಲ್ಲಿ ಪಾರ್ಟಿ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಆಗಿದ್ದಂಥ ಒಂದು ಘಟನೆ. ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಯುವತಿ ಹೋರಾಟ. ಪ್ರಕರಣದ ಬಗ್ಗೆ ಸಾಕಷ್ಟು ಡೌಟ್ಸ್ಗಳಿದಾವೆ. ಆ ಏನೇನ್ ಡೌಟ್ಸು ಅಂತ ಹೇಳ್ತಾ ಹೋಗ್ತೀನಿ. ಬೆಂಗಳೂರಿನ ಮಾರತಹಳ್ಳಿ ಬಳಿ ನಡೆದಿದ್ದಂಥ ಒಂದು ಘಟನೆ ಇದು. ಪೊಲೀಸರು ಹೋಟೆಲ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಜಂಪ್ ಮಾಡಲಾಗಿದೆ. ಪೊಲೀಸರು ಹೋಟೆಲ್ಗೆ ಬರ್ತಿದ್ದಂತೆ ಯುವತಿ ಜಂಪ್ ಮಾಡಿದ್ದಾಳೆ. ಪೊಲೀಸರ ಮೇಲೇನೆ ಮೂಡಿರುವಂಥದ್ದು ಅನುಮಾನ. ಯಾವ ರೀತಿಯಾದಂಥ ಅನುಮಾನ ಪೊಲೀಸರ ಮೇಲೆ? ಭಾನುವಾರ ರಾತ್ರಿ ಪಾರ್ಟಿ ಮಾಡ್ತಾ ಇದ್ರು ಫ್ರೆಂಡ್ಸ್ಗಳು ಸೇರ್ಕೊಂಡು, ನಾಲ್ವರು ಯುವಕರು ನಾಲ್ವರು ಯುವತಿಯರು ಹೋಟೆಲ್ಗೆ ಎಂಟ್ರಿ ಕೊಡ್ತಾ ಕೊಟ್ಟಿದ್ರಂತೆ ಪೊಲೀಸರು. ಈ ಸಂದರ್ಭದಲ್ಲಿ ಆ ಮಾಹಿತಿಯನ್ನ ಪಡ್ಕೊಂಡೇನೋ ಎಂಟ್ರಿ ಕೊಟ್ರು ಅನ್ನುವಂಥದ್ದು ಅವ್ರು ಹೇಳ್ತಾ ಇದ್ದಾರೆ. ವಿಡಿಯೋ ತೋರಿಸಿ ಹಣವನ್ನ ಕೇಳಿದ್ರ ಪೊಲೀಸರು ಅನ್ನುವಂಥ ಪ್ರಶ್ನೆ ಇದೆ. ಏನ್ ಡೌಟ್ಸು ಪೊಲೀಸರ ಮೇಲೆ ಅಂದ್ರೆ, ವಿಡಿಯೋ ತೋರಿಸ್ಬಿಟ್ಟು ನೀವೆಲ್ಲ ಪಾರ್ಟಿ ಮಾಡ್ತಾ ಇದ್ದೀರಾ ಅಂತೆಲ್ಲ ಹೇಳ್ಬಿಟ್ಟು ವಿಡಿಯೋ ತೋರಿಸಿ ಹಣ ಕೇಳಿದ್ರ ಪೊಲೀಸರು ಅಂತ. ವಿಡಿಯೋ ನೋಡಿ ಹೋಟೆಲ್ನಿಂದ ಹಾರಿದ್ಲು ಯುವತಿ. ಪೊಲೀಸರ ನಡೆ ಮೇಲೇನೆ ಹಲವು ಅನುಮಾನಗಳು ಕಾಡ್ತಾ ಇದ್ದಾವೆ. ಪೊಲೀಸರು ಏನಾದ್ರೂ ಬ್ಲಾಕ್ ಮೇಲ್ ಮಾಡಿದ್ರಾ, ಜೈಲಿಗೆ ಹಾಕ್ಬಿಡ್ತೀವಿ ಅಥವಾ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಡ್ತೀವಿ, ನಿಮ್ಮ ಅಪ್ಪ ಅಮ್ಮನ ಕರೆಸ್ತೀವಿ, ಈ ರೀತಿಯಾಗಿ ಏನಾದ್ರೂ ಹೇಳಿ ಹಣವನ್ನ ಕೇಳಿದ್ರ, ಈ ಕಾರಣಕ್ಕೋಸ್ಕರ ಭಯಗೊಂಡು ಯುವತಿ ಹೋಟೆಲ್ನಿಂದ ಜಂಪ್ ಮಾಡಿದ್ಲಾ? ಪ್ರಮುಖವಾದಂಥ ಪ್ರಶ್ನೆ. ಪೊಲೀಸರ ಮೇಲೆ ಮೂಡ್ತಾ ಇರುವಂತಹ ಅನುಮಾನಗಳು ಇವು. ನಾಲ್ವರು ಯುವಕರು ನಾಲ್ವರು ಯುವತಿಯರು ಪಾರ್ಟಿ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಒಳಗೋಗಿದ್ದಾರೆ ರೂಮ್ನ ಒಳಗಡೆ. ಆ ಟೈಮ್ನಲ್ಲಿ ಯುವತಿ ಜಂಪ್ ಮಾಡಿದ್ದಾಳೆ ಹೋಟೆಲ್ನ ಕಿಟಕಿಯಿಂದ. ಸೊ ಈಗ ಪೊಲೀಸರ ಮೇಲೆ ಅನುಮಾನಗಳು ಮೂಡ್ತಾ ಇದಾವೆ. ಪೊಲೀಸರ ಮೇಲೆ ಅನುಮಾನ ಯಾಕೆ ಅಂತ ಹೇಳಿದ್ನಲ್ಲ, ವಿಡಿಯೋವನ್ನ ತೋರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ವಿಡಿಯೋವನ್ನ ತೋರಿಸ್ತಿದ್ದ ಹಾಗೆ ಗಾಬರಿಗೊಂಡಿದ್ದಾಳೆ ಯುವತಿ ಅಂತ. ಅಂದ್ರೆ ಕೇಸ್ ಆಗುತ್ತೆ, ಅಪ್ಪ ಅಮ್ಮನ್ ಕರೀತಾರೆ, ಮಾನ ಮರ್ಯಾದೆ ಹೋಗುತ್ತೆ, ತಲೆ ತಗ್ಗಿಸ್ಬೇಕಾಗತ್ತೆ ಅನ್ನುವಂಥದ್ದಕ್ಕೆ ಭಯಗೊಂಡು ಜಂಪ್ ಮಾಡಿದ್ಲಾ ಅಂತ. ಇನ್ನು ಒನ್ ಒನ್ ಟೂಗೆ ಫೋನ್ ಬಂದಿತ್ತು ಅಂತ ಹೇಳಿದ್ರು ಪೊಲೀಸರು. ಪೊಲೀಸರ ಬಗ್ಗೆ ಅನುಮಾನ ಮೂಡ್ತಿದ್ದ ಹಾಗೆ ಹೇಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನುಮಾನಗಳು ಬಂದ್ವಲ್ಲ, ಅವರನ್ನ ಪ್ರಶ್ನೆ ಮಾಡಿದಾಗ ಇಲ್ಲ ಒನ್ ಒನ್ ಟೂಗೆ ಫೋನ್ ಬಂದಿತ್ತು ಅಂತ ಹೇಳಿದ್ದಾರೆ ಪೊಲೀಸರು. ನಿಮಗೆ ಯಾರು ಮಾಹಿತಿ ಕೊಟ್ಟರು ಅಂತ ಕೇಳಿದಾಗ ಪೊಲೀಸರಿಗೆ ದೂರು ಕೊಟ್ಟಿದ್ದಾದ್ರೂ ಯಾರು? ಹಾಗಾದ್ರೆ ಒನ್ ಒನ್ ಟೂಗೆ ಕರೆ ಮಾಡಿದ್ಯಾರು? ಏಕಾಏಕಿ ಸೀದಾ ರೂಮ್ಗೆ ಹೋಗಿದ್ಯಾಕೆ? ಏಕಾಏಕಿ ಹೋಗಿದ್ದಾರೆ, ಸೀದಾ ರೂಮ್ಗೆ ಹೋಗಿದ್ದಾರೆ ಪೊಲೀಸರು. ರಿಸೆಪ್ಷನ್ ಬಳಿ ಮಾಹಿತಿ ಕೇಳದೆ ಎಂಟ್ರಿ ಆಗಿದ್ದೇಗೆ? ಇಲ್ಲಿ ಚೆಕ್ ಮಾಡಿದಾಗ ಗೊತ್ತಾಗಿರುವಂಥದ್ದು. ರಿಸೆಪ್ಷನ್ ಬಳಿ ಮಾಹಿತಿನೂ ಕೇಳಿಲ್ಲ ಪೊಲೀಸರು, ಸೀದಾ ಎಂಟ್ರಿ ಆಗಿದ್ದಾರೆ ಆ ರೂಮ್ ಒಳಗೆ. ಹೇಗೆ ಗೊತ್ತಾಯ್ತು ಅದೇ ರೂಮು ಅಂತ? ಪಾರ್ಟಿ ಮಾಡ್ತಾ ಇದ್ದಂಥವರ ವಿಡಿಯೋವನ್ನ ಮಾಡಿದ್ರ ಖಾಕಿ ಪಡೆಯವರು. ಪಾರ್ಟಿ ಮಾಡ್ತಾ ಇದ್ರಲ್ಲ ನಾಲ್ವರು ಯುವಕರು ನಾಲ್ವರು ಯುವತಿಯರು, ಅವರ ವಿಡಿಯೋವನ್ನ ಮಾಡ್ಕೊಂಡ್ರ? ಪೊಲೀಸರ ಎಡವಟ್ಟಿನಿಂದ ಯುವತಿ ಹಾರಿದ್ಲಾ? ಪೊಲೀಸರು ವಿಡಿಯೋವನ್ನ ಮಾಡಿಕೊಂಡು ಅದಾದ್ಮೇಲೆ ಅದಕ್ಕೆ ಭಯಗೊಂಡು ಆ ಯುವತಿ ಹಾರಿದ್ಲಾ? ಹೋಟೆಲ್ ಸಿಬ್ಬಂದಿನೇ ಪೊಲೀಸರಿಗೆ ಕರೆ ಮಾಡಿದ್ರಾ? ಈಗ ಒನ್ ಒನ್ ಟೂಗೆ ಕರೆ ಹೋಯ್ತು ಅಂತ ಹೇಳ್ತಾ ಇದ್ರಲ್ಲ ಪೊಲೀಸರು, ಕರೆ ಬಂದಿತ್ತು ಅದಕ್ಕೆ ಬಂದ್ವಿ ಅಂತ.
ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ಯಾರು ಹೋಟೆಲ್ ಸಿಬ್ಬಂದಿನ? ಪೊಲೀಸರು ಸೀದಾ ರಿಸೆಪ್ಷನ್ ನಲ್ಲೂ ಕೂಡ ವಿಚಾರಿಸದೆ ಸೀದಾ ರೂಮಿಗೆ ಹೋದ್ರಲ್ಲ, ಅದು ಹೇಗೆ ಸಾಧ್ಯ? ಕಪಲ್ಸ್ ಸುಲಿಗೆಗೆ ಪೊಲೀಸರ ಜೊತೆ ಶಾಮೀಲಾದ್ರ ಹೋಟೆಲ್ನ ಸಿಬ್ಬಂದಿ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಹಣ ಕೇಳಿದ್ರು ಅಂತ ಪೊಲೀಸರ ಮೇಲೆ ಯುವಕ ಆರೋಪ ಮಾಡ್ತಾ ಇದ್ದಾನೆ. ಈ ಅನುಮಾನಗಳು ಬರ್ಲಿಕ್ಕೆ ಏನಪ್ಪ ಕಾರಣ ಅಂದ್ರೆ ಆ ಯುವಕನ ಆರೋಪ, ಹಣ ಕೇಳಿದ್ರು ಅಂತ. ಈ ಘಟನೆಗೆ ಏನಪ್ಪ ಕಾರಣ ಅಂತ ಕೇಳಿದಾಗ ಹಣ ಕೇಳಿದ್ರು, ಅದಕ್ಕೆ ಭಯಗೊಂಡ್ಬಿಟ್ಟು ಅವಳು ಜಂಪ್ ಮಾಡಿದ್ದಾಳೆ ಅಂತ ಹೇಳ್ತಾ ಇದ್ದಾನಂತೆ. ಹೋಟೆಲ್ ಮಾಲೀಕನ ಮೇಲೆ ಎಫ್ಐಆರ್ ದಾಖಲು ಮಾಡಲಾಗಿದೆ. ತಪ್ಪು ಮುಚ್ಕೊಳ್ಳಿಕ್ಕೆ ಪೊಲೀಸರು ಯತ್ನವನ್ನ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಪೊಲೀಸರ ನಡೆ ಬಗ್ಗೆನೆ ಹಲವು ಪ್ರಶ್ನೆಗಳು ಕಾಡ್ತಾ ಇದ್ದಾವೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವಂತದ್ದು ಕಮಿಷನರ್, ವಿಶೇಷ ತಂಡ ರಚಿಸಿರುವಂತದ್ದು ಡಿಸಿಪಿ ಪರಶುರಾಮ್ ಅವರು. ಬಾಡಿ ಓನ್ ಕ್ಯಾಮ್ರಾ ಪರಿಶೀಲಿಸ್ತಾ ಇದ್ದಾರೆ ಡಿಸಿಪಿ. ಬಾಡಿ ಓನ್ ಕ್ಯಾಮ್ರಾವನ್ನ ಪರಿಶೀಲಿಸಿರುವಂತದ್ದು. ಬಾಡಿ ಓನ್ ಕ್ಯಾಮ್ರಾದಲ್ಲಿ ಇವರು ಏಕಾಏಕಿ ಹೋಗಿದ್ದಾರಾ, ರಿಸೆಪ್ಷನ್ ಹತ್ರ ಮಾಹಿತಿಯನ್ನ ಪಡ್ಕೊಂಡಿದ್ದಾರಾ, ಹೋದಂತ ಸಂದರ್ಭದಲ್ಲಿ ವಿಡಿಯೋವನ್ನ ಮಾಡ್ಕೊಂಡಿದ್ದಾರಾ, ವಿಡಿಯೋ ಮಾಡ್ಕೊಂಡಾಗ ಏನಾದ್ರೂ ಬೆದರಿಸಿದ್ರಾ, ಅಥವಾ ಇವರು ತನಿಖೆಯನ್ನ ಹೇಗ್ ಮಾಡ್ಬೇಕು ಆ ರೀತಿಯಾಗಿ ಮಾಡಿದ್ದಾರೆ, ಆದ್ರೆ ಆಕೆನೆ ಏನಾದ್ರೂ ಭಯಗೊಂಡು ಆ ರೀತಿ ಜಂಪ್ ಮಾಡಿರುವಂತದ್ದ, ಇದ್ರ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ, ತನಿಖೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜು, ಪೊಲೀಸರ ಮೇಲೂ ಕೂಡ ಅನುಮಾನ ಬರ್ತಾ ಇದೆ ಆ ಯುವಕ ಹೇಳ್ತಾ ಇರುವಂತ ಸ್ಟೇಟ್ಮೆಂಟ್ ಪ್ರಕಾರ. ಆದ್ರೆ ಪೊಲೀಸರು ಬೇರೆ ರೀತಿಯಲ್ಲೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಏನಾಗ್ತದೆ ಪ್ರಕರಣದಲ್ಲಿ? ಈಗ ತನಿಖೆಗೂ ಕೂಡ ಹೇಳಲಾಗಿದೆಯಲ್ಲ, ಆ ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಸಿಗ್ತಾ ಇದೆ?
ಪೃಥ್ವಿ, ಎಚ್ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಹೋಟೆಲ್ನಲ್ಲಿ ಸುಮಾರು ಎಂಟು ಜನ, ನಾಲ್ಕು ಜನ ಯುವತಿಯರು, ನಾಲ್ಕು ಜನ ಯುವಕರು ಪಾರ್ಟಿಯನ್ನ ಮಾಡ್ತಿರ್ತಾರೆ. ಶನಿವಾರ ರಾತ್ರಿ ಹೋಟೆಲ್ಗೆ ಹೋದಂತವ್ರು ನಾಲ್ಕು ರೂಮ್ ಬುಕ್ ಮಾಡ್ತಾರೆ, ಪಾರ್ಟಿ ಕೂಡ ಅಷ್ಟೇ ಮಾಡ್ತಿರ್ತಾರೆ. ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಒನ್ ಒನ್ ಟೂಗೆ ಫೋನ್ ಕರೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಪೊಲೀಸರು ಆ ಒಂದು ಹೋಟೆಲ್ಗೆ ಹೋಗ್ತಾರೆ. ಏಕಾಏಕಿ ಆ ಪಾರ್ಟಿ ಮಾಡ್ತಿದ್ದಂತ ರೂಮ್ಗೆ ಹೋಗ್ಬಿಟ್ಟು ಬಾಗ್ಲನ್ನ ತೆಗೆಯುವಂತ ಹೇಳ್ತಾರೆ. ಬಾಗಿಲು ತೆಗೆದಿದ್ದೆ ವಿಡಿಯೋವನ್ನ ಚಿತ್ರೀಕರಣ ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಸದ್ಯಕ್ಕೆ ಆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಹೇಳ್ತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಒಂದು ಮೂಡ್ತಿರುವಂತಹ ಪ್ರಶ್ನೆ ಅಂತಂದ್ರೆ, ವಿಡಿಯೋ ಚಿತ್ರೀಕರಣ ಮಾಡುವಂತಹ ಸಂದರ್ಭದಲ್ಲಿಯೇ ಅಲ್ಲಿದ್ದಂತ ಓರ್ವ ಯುವತಿ, ವೈಷ್ಣವಿ ಎನ್ನುವಂತ ಯುವತಿ ನಾಲ್ಕನೇ ಫ್ಲೋರ್ ನಿಂದ ಕೆಳಗಡೆ ಬಿದ್ದಿರುವಂತದ್ದು. ಈಗ ಸದ್ಯಕ್ಕೆ ಆಕೆ ಕೋಮಾ ಸ್ಟೇಜ್ ಕೂಡ ಹೋಗಿದ್ದಾರೆ. ಘಟನೆ ಆದಂತಹ ಬಳಿಕ ಉಳಿದಂತವರು ಕೂಡ ಅಷ್ಟೇ, ಆ ಪಾರ್ಟಿ ಯಾರೆಲ್ಲ ಭಾಗಿಯಾಗಿದ್ರು ಆ ಯುವಕರು ಹೇಳ್ತಿರುವಂತದ್ದು ಏನು ಅಂತಂದ್ರೆ, ಪೊಲೀಸರು ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು, ವಿಡಿಯೋ ಚಿತ್ರೀಕರಣ ಮಾಡುವಂತಹ ಸಂದರ್ಭದಲ್ಲಿ ಇದು ಕೇಸ್ ಆಗುತ್ತೆ, ನೀವೇನಾದ್ರೂ ಹಣ ಕೊಟ್ರಿ ಅಂತಂದ್ರೆ ನಾವು ಇಲ್ಲೇ ಬಿಟ್ಬಿಡ್ತೀವಿ, ಇಲ್ಲ ಅಂತ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ, ಅರೆಸ್ಟ್ ಮಾಡ್ತೀವಿ ಅಂತ ಹೆದರ್ಸಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನಾವು ಗೂಗಲ್ ಪೇ, ಫೋನ್ ಪೇ ಮಾಡ್ತೀವಿ ಅಂದ್ರೂ ಕೂಡ ನಮಗೆ ಕ್ಯಾಶ್ ಬೇಕು ಅಂತಂದಿದ್ರು. ಆ ಒಂದು ನಿಟ್ಟಿನಲ್ಲಿ ನಾವು ಕೆಳಗಡೆ ಎ ಟಿ ಎಂಗೆ ಡ್ರಾ ಮಾಡ್ಕೊಂಡು ಹೋದಂತಹ ವೇಳೆಯಲ್ಲಿ ಈ ರೀತಿಯಾದಂತಹ ವೈಷ್ಣವಿ ಮೇಲಿಂದ ಹಾರಿ ಬಿದ್ದಿರುವಂತದ್ದು ಅನ್ನುವಂಥದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ರೆ. ಈ ಪ್ರಕರಣವನ್ನ ನಗರ ಪೊಲೀಸ್ ಆಯುಕ್ತರು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪೊಲೀಸರು ಕ್ರೈಮ್ ನಲ್ಲಿ ಭಾಗಿಯಾಗ್ತಿದ್ದಾರೆ, ಈ ರೀತಿ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿರುವಂತಹ ಪ್ರಕರಣ ಹೆಚ್ಚಾಗ್ತಿರೋದ್ರಿಂದ ಖುದ್ದಾಗಿ ವೈಟ್ ಫೀಲ್ಡ್ ನ ಡಿಸಿಪಿ ಪರಶುರಾಮ್ ಅವರಿಗೆ ತನಿಖೆ ಮಾಡಿ ರಿಪೋರ್ಟ್ ಕೊಡುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರಂತೆ ವೈಟ್ ಫೀಲ್ಡ್ ಡಿಸಿಪಿ ಅವರು ಕೂಡ ಅಷ್ಟೇ ವಿಶೇಷ ತಂಡವನ್ನ ರಚನೆ ಮಾಡಿ ಆ ನಾಲ್ಕು ಜನ ಕ್ರೈಮ್ ನ ಸಿಬ್ಬಂದಿಯವರು ಯಾರು ಹೋಗಿದ್ರಲ್ಲಿ ಅವರನ್ನು ಕೂಡ ಇನ್ಕ್ವೈರಿ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಇನ್ನೊಂದು ಪ್ರಮುಖವಾಗಿ ಪೊಲೀಸರಿಗೀಗ ಕಾಡ್ತಿರುವಂತ ಒಂದು ಪ್ರಶ್ನೆ ಏನು ಅಂತಂದ್ರೆ, ಒನ್ ಒನ್ ಟೂಗೆ ಕರೆ ಮಾಡಿದ್ರು ಆ ಒಂದು ಕಾರಣಕ್ಕೋಸ್ಕರ ನಾವು ಹೋದ್ವಿ ಅಂತ ಹೇಳಿದ್ರೆ, ಇಲ್ಲಿ ರಿಸೆಪ್ಷನ್ ಹತ್ರ ಯಾವ ರೂಮ್ ನಂಬರ್ ಅನ್ನುವಂಥದ್ದನ್ನು ಕೂಡ ತಿಳ್ಕೊಂಡಿಲ್ಲ ಅನ್ನುವಂತ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ನೇರವಾಗಿ ಪಾರ್ಟಿ ಮಾಡ್ತಿದ್ದಂತ ರೂಮ್ಗೆ ಹೋಗೋದಕ್ಕೆ ಹೇಗೆ ಸಾಧ್ಯ ಅನ್ನುವಂತ ಒಂದು ಅನುಮಾನ ಕೂಡ ಮೂಡ್ತಾ ಇದೆ. ಈ ಕಾರಣಕ್ಕೋಸ್ಕರ ಡಿ ಸಿ ಪಿ ಅವರು ಹೇಳಿರುವಂತದ್ದು, ಒನ್ ಒನ್ ಟೂಗೆ ಕರೆ ಮಾಡಿರುವಂತಹ ವ್ಯಕ್ತಿ ಯಾರು, ಯಾವ ಒಂದು ಮೊಬೈಲ್ ನಂಬರ್ನಿಂದ ಒನ್ ಒನ್ ಟೂಗೆ ಕರೆ ಮಾಡಿದ್ರು ಮತ್ತು ಒನ್ ಒನ್ ಟೂಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಆ ಒಂದು ಮೊಬೈಲ್ ನಂಬರ್ ಯಾವ ಟವರ್ ಲೊಕೇಶನ್ ಅಲ್ಲಿ ಆಕ್ಟಿವ್ ಆಗಿತ್ತು. ಒಂದ್ ವೇಳೆ ಏನಾದ್ರೂ ಪರ್ಟಿಕ್ಯುಲರ್ ಆಗಿ ಅಲ್ಲಿನ ಸ್ಥಳೀಯರು ಏನಾದ್ರೂ ಕರೆ ಮಾಡಿದ್ರು ಅಂತಂದ್ರೆ ಅಲ್ಲೇ ಒಂದು ಟವರ್ ಲೊಕೇಶನ್ ಕೂಡ ಅಷ್ಟೇ ಬರುತ್ತೆ. ಒಂದ್ ರೀತಿ ಟವರ್ ಲೊಕೇಶನ್ ಅಲ್ಲೇ ಬಂತು ಅಂತಂದ್ರೆ ಹೌದು ಇಲ್ಲಿ ಪಾರ್ಟಿ ಮಾಡ್ತಿರೋಂಥ ವಿಚಾರ ಸ್ಥಳೀಯರು ನೋಡ್ಕೊಂಡು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಪೊಲೀಸರಲ್ಲಿ ಹೋಗಿದ್ರೆ ಅಂತ ಅಂತ ಆಗುತ್ತೆ. ಒಂದ್ ವೇಳೆ ಏನಾದ್ರೂ ಕಪಲ್ಸ್ ಹೋಗಿದ್ರು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಪೊಲೀಸರು ಏನಾದ್ರೂ ಸುಲಿಗೆ ಮಾಡುವಂತ ನಿಟ್ಟಿನಲ್ಲಿ ಮೊದಲನೇ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಒನ್ ಒನ್ ಟೂಗೆ ಕರೆ ಮಾಡಿಸ್ಕೊಂಡು ತದನಂತರ ಏಕಾಏಕಿ ರೂಮ್ಗೆ ಹೋಗಿ ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ರ ಅನ್ನುವಂಥ ಒಂದು ಆರೋಪದಲ್ಲಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಮುಂದಾಗ್ತಾರೆ. ಒಂದ್ ವೇಳೆ ಏನಾದ್ರೂ ಒನ್ ಒನ್ ಟೂಗೆ ಕರೆ ಮಾಡಿರುವಂತ ವ್ಯಕ್ತಿ ಆ ಲೊಕೇಶನ್ ಬಿಟ್ಟು ಬೇರೆ ಲೊಕೇಶನ್ ಇಂದ ಏನಾದ್ರೂ ಫೋನ್ ಮಾಡಿತ್ತು ಅಂತಂದ್ರೆ ಬಹುತೇಕ ಪೊಲೀಸರ ಇನ್ವಾಲ್ವ್ಮೆಂಟ್ ಕೂಡ ಇರಬಹುದು, ಅಥವಾ ಅಲ್ಲಿನ ಹೋಟೆಲ್ ನಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಯ ಇನ್ವಾಲ್ವ್ಮೆಂಟ್ ಕೂಡ ಇರಬಹುದು ಅನ್ನೋದೊಂದು ಸಹಜವಾಗಿ ಮೂಡ್ತಿರುವಂತ ಒಂದು ಅನುಮಾನ. ಈ ಎಲ್ಲಾ ಕಾರಣಕ್ಕೋಸ್ಕರ ಕೂಡ ಅಷ್ಟೇ ಈಗಾಗಲೇ ಡಿಸಿಪಿ ಪರಶುರಾಮ್ ಅವರು ತನಿಖೆ ಮಾಡಿ ವರದಿ ಕೊಡುವಂತೆ ಎ ಸಿ ಪಿ ಅವರಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಬಹುತೇಕ ಇವತ್ತು ಮಧ್ಯಾಹ್ನದ ವೇಳೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್
ಓಕೆ, ಒಂದ್ ಕಡೆ ಪೊಲೀಸರ ಬಗ್ಗೆ ಅನುಮಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡ್ಲಾಗ್ತದೆ, ಏನಾದ್ರೂ ಬ್ಲಾಕ್ ಮೇಲ್ ಮಾಡಿದ್ರ ಅಂತ. ಈ ನಾಲ್ವರು ಯುವಕರು ಯುವತಿಯರಿದ್ರಲ್ಲ, ಪಾರ್ಟಿ ಅಂದ್ರೆ ಯಾವ ರೀತಿಯಾದಂತಹ ಪಾರ್ಟಿ? ಏನಾದ್ರೂ ಡ್ರಗ್ಸು, ಗಾಂಜಾ ಈ ರೀತಿಯಾಗಿ ಏನಾದ್ರೂ ಪಾರ್ಟಿಯನ್ನ ಮಾಡ್ತಾ ಇದ್ರ ಅಥವಾ ಮಾಮೂಲಿಯಾಗಿ ಈಗ ಪಾರ್ಟಿ ಮಾಡ್ತಾರಲ್ಲ ಆ ರೀತಿಯಾಗಿ ಮಾಡ್ತಾ ಇದ್ದಿದ್ದಂತ?
ಪೃಥ್ವಿ, ಪೊಲೀಸರು ಹೋದಂತಹ ಸಂದರ್ಭದಲ್ಲಿ ಆ ಒಂದು ರೂಮ್ ನಲ್ಲಿ ಒಂದಷ್ಟು ಎಣ್ಣೆ ಬಾಟಲ್ಗಳು ಕೂಡ ಅಷ್ಟೇ ಪತ್ತೆ ಆಗಿರುವಂತದ್ದು. ಜೊತೆಗೆ ಪೊಲೀಸರು ಹೇಳ್ತಾ ಇರುವಂತದ್ದು ಏನು ಅಂತಂದ್ರೆ, ಡಸ್ಟ್ಬಿನ್ ನಲ್ಲಿ ಸಿರಂಜ್ ರೀತಿಯಂತ ಮಾದರಿಯ ಒಂದಷ್ಟು ವಸ್ತುಗಳು ಕೂಡ ಅಷ್ಟೇ ಇದಾವೆ ಅನ್ನುವಂತ ಒಂದು ಆರೋಪವನ್ನ ಸದ್ಯಕ್ಕೆ ಮಾಡ್ತಿದ್ರೆ. ಜೊತೆಗೆ ಪೊಲೀಸರು ಕೂಡ ಅಷ್ಟೇ ಘಟನೆ ಆದಂತಹ ಸಂದರ್ಭದಲ್ಲಾಗಿರ್ಬೋದು ಮತ್ತು ಆ ರೂಮ್ಗೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಒಂದಷ್ಟು ವಿಡಿಯೋವನ್ನ ಚಿತ್ರೀಕರಣ ಮಾಡಿದೀವಿ ಅಂತ ಹೇಳ್ತಾರೆ. ಆ ಒಂದು ವಿಡಿಯೋದಲ್ಲಿ ಅಲ್ಲೊಂದಷ್ಟು ಬಿಯರ್ ಬಾಟಲ್ಗಳಿದೆ, ಮದ್ಯದ ಬಾಟ್ಲ್ಗಳು ಕೂಡ ಅಲ್ಲೇ ಬಿಟ್ಟಿದ್ದಾರೆ. ಜೊತೆಗೆ ಆ ಪರ್ಟಿಕ್ಯುಲರ್ ಅಂತ ನಾಲ್ಕು ರೂಮ್ಗಳಲ್ಲೂ ಕೂಡ ಅಷ್ಟೇ ಇವರು ಪಾರ್ಟಿಯನ್ನ ಮಾಡಿದ್ರೆ, ಒಂದ್ ವೇಳೆ ಅಂದ್ರೆ ಡ್ರಗ್ಸ್ ಪಾರ್ಟಿ ಏನಾದ್ರೂ ಅಲ್ಲಿ ಆಗ್ತಿತ್ತ ಅನ್ನುವಂಥದ್ರ ಬಗ್ಗೆ ಕೂಡ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಆ ಎಂಟು ಮಂದಿಯನ್ನು, ಯಾಕಂದ್ರೆ ಓರ್ವ ವೈಷ್ಣವಿ ಎನ್ನುವಂತ ಯುವತಿ ಬಿದ್ದು ಈಗಾಗಲೇ ಕೋಮಾದಲ್ಲಿದ್ದಾರೆ, ಉಳಿದಂತ ಏಳು ಜನರ ಒಂದು ಬ್ಲಡ್ ಸ್ಯಾಂಪಲ್ಸ್ ಅನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಕೂಡ ಈಗಾಗಲೇ ಹಿರಿಯ ಅಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಒಂದ್ ವೇಳೆ ಏನಾದ್ರೂ ಇವರು ಆ ಸಿರಿಂಜ್ ಮಾದರಿಯಲ್ಲಿ ಏನಾದ್ರೂ ಡ್ರಗ್ಸ್ ಅನ್ನ ಯೂಸ್ ಮಾಡ್ಕೊಂಡು ಏನಾದ್ರೂ ಡ್ರಗ್ಸ್ ಪಾರ್ಟಿ ಮಾಡ್ತಿದ್ರು ಅಂತಂದ್ರೆ ಬ್ಲಡ್ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ಕೊಂಡು ಅದನ್ನ ಎಫ್ ಎಸ್ ಎಲ್ ಕಳಿಸಿದ್ರೆ ಆಟೋಮೆಟಿಕ್ ಆಗಿ ಗೊತ್ತಾಗುತ್ತೆ ನಿಜಕ್ಕೂ ಕೂಡ ಅಷ್ಟೇ ಡ್ರಗ್ಸ್ ಅನ್ನುವಂತಹದ್ದು ಆ ಒಂದು ರಕ್ತದಲ್ಲಿ ಬೆರ್ತಿದ್ಯಾ ಇಲ್ವಾ ಅನ್ನುವಂಥದ್ದು. ಜೊತೆಗೆ ಏನಾದ್ರೂ ಗಾಂಜಾ ಸೇವನೆ ಮಾಡಿದ್ರು ಕೂಡ ಅಷ್ಟೇ ಬ್ಲಡ್ ಸ್ಯಾಂಪಲ್ಸ್ ಅಲ್ಲಿ ಗೊತ್ತಾಗುತ್ತೆ ಗಾಂಜಾ ಸೇವನೆ ಮಾಡಿದಾರೆ ಅಂತ ಹೇಳ್ಬಿಟ್ಟು.
ಎರಡೂ ಕಾರಣಗಳಿಗೋಸ್ಕರನೇ ಇವರು ಡ್ರಗ್ಸ್ ಏನಾದ್ರೂ ಸೇವನೆ ಮಾಡಿದ್ರೆ ಕೇವಲ ಎಣ್ಣೆ ಪಾರ್ಟಿಯನ್ನಷ್ಟೇ ಮಾಡ್ತಾ ಇದ್ರ ಅಲ್ಲಿ ಅನ್ನುವಂಥದ್ದನ್ನ ತಿಳ್ಕೊಳ್ಳೋ ನಿಟ್ಟಿನಲ್ಲಿ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಸದ್ಯಕ್ಕೆ ಏಳು ಜನ, ಯಾಕಂದ್ರೆ ವೈಷ್ಣವಿ ಕೋಮಾದಲ್ಲಿರುವಂತಹ ಕಾರಣಕ್ಕೋಸ್ಕರ ಆಕೆ ಬ್ಲಡ್ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿಲ್ಲ. ಉಳಿದಂತೆ ಏಳು ಜನರು ಏನಿದ್ದಾರೆ ಅಲ್ಲಿ ಪಾರ್ಟಿ ಮಾಡಿದಂತವ್ರು, ಆ ಏಳು ಜನರ ಬ್ಲಡ್ ಸ್ಯಾಂಪಲ್ಸ್ ಕೂಡ ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡು ಅದನ್ನು ಕೂಡ ಎಫ್ ಎಸ್ ಎಲ್ ಕಳಿಸುವಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. What ever ಅಲ್ಲಿ ಏನೇ ಇರ್ಬೋದು, ಪಾರ್ಟಿ ಮಾಡಿರ್ಬೋದು ಅಥವಾ ಎಂಜಾಯ್ ಮಾಡ್ತಿರ್ಬೋದು, ಇದು ಒಂದು ಪಾರ್ಟ್ ಆಫ್ the investigation ಆಯ್ತು ಅಂತಂದ್ರೆ ಪೊಲೀಸರ ಇನ್ವಾಲ್ವ್ಮೆಂಟ್ ಬಗ್ಗೆ ಪೊಲೀಸರು ಗೂಗಲ್ ಪೇ ಫೋನ್ ಪೇ ಬೇಡ ಕ್ಯಾಶ್ ಕೊಡಿ ಅಂತ ಕೇಳಿರುವಂತದ್ರ ಬಗ್ಗೆ ಕೂಡ ಅಷ್ಟೇ ಪೊಲೀಸರು ಬಹಳ ಸೀರಿಯಸ್ ಆಗಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದು, ಬಹುತೇಕ ಇವತ್ತು ಮಧ್ಯಾಹ್ನ ಅಥವಾ ಸಂಜೆ ವೇಳೆಗೆ ರಿಪೋರ್ಟ್ ಕೊಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ.
Okay okay
ಪೃಥ್ವಿ.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.